ಅನಿವಾರ್ಯ. ಇಂದು ನಮ್ಮ ಮಗ ಸತ್ತಿಲ್ಲ ಮಾಧವಿ, ಸತ್ತಿಲ್ಲ. ನಮ್ಮ ಮನೆತನದ ರತ್ನ ದೀಪವೇ ಆರಿ ಹೊರಟು ಹೋಯಿತು ಮಾಧವಿ, ಹೊರಟು.
ನಿನ್ನ ಒಂದು ಕೈ
ಮಾಧವಿ, ನಾನಿಷ್ಟೊಂದು ಮಾತನಾಡ್ತಿದ್ರು ನೀನು ಮಾತ್ರ ಮೌನ ಹೋಗಿ ಕೂತಿರುವೆಲ್ಲ. ಮಾತಾಡು ಮಾಧವಿ, ಮಾತಾಡು.
ನೋಡಿ ಅಂದ್ರೆ, ನೋಡಿ, ನೀವು ಹೇಳಿದ ಹಾಗೆ ನಿಮ್ಮ ಆಜ್ಞೆಯನ್ನ ಪಾಲಿಸಿ 9 ತಿಂಗಳು ಹೊತ್ತು ಹೆತ್ತ ನನ್ನ ಮಗನಿಗೆ ನಾನೇ ವಿಷ ಹಾಕಿ ಕೊಲೆ ಮಾಡಿಬಿಟ್ಟೆ. ಈಗ ನಿಮ್ಮ ಮನಸ್ಸಿಗೆ ಸಂತೋಷ ಆಗಿರ್ಬೇಕಲ್ಲ, ಈಗ ನಿಮ್ಮ ಮನಸ್ಸಿಗೆ ಸಮಾಧಾನ ಆಗಿರ್ಬೇಕಲ್ಲ. ನೋಡಿ, ನೋಡಿ, ನಿಮ್ಮ ಮಗ ಸತ್ತು ಶವವಾಗಿ ಬಿದ್ದಿದ್ದಾನೆ. ಅವನ ಶವವನ್ನ ಕಣ್ಣಾರ ನೋಡಿ ಎಷ್ಟು ಸಂತೋಷ ಪಡಬೇಕು ಅಷ್ಟು ಖುಷಿ ಪಟ್ಟು ಬಿಡಿ ಅಂದ್ರೆ, ಎಷ್ಟು ಸಂತೋಷ ಪಡಬೇಕು ಅಷ್ಟು ಸಂತೋಷವನ್ನ
ಮಾಧವಿ! ಯಾಕೆ ಹೀಗೆ ಮಾಡ್ತಾ ಇದ್ದೀಯ ನೀನು? ಏನಾಗಿದೆ ನಿನಗೆ?
ಇವತ್ತ್ಯಾಕೋ ನಿಮ್ಮ ಪಾದಗಳಿಗೆ ಬಿದ್ದು ಆಶೀರ್ವಾದ ಪಡಿಬೇಕು ಅಂತ ನನಗೆ ತುಂಬಾ ಆಸೆ ಆಗ್ತಾ ಇದೆ ಅಂದ್ರೆ, ಒಂದೇ ಒಂದ್ಸಾರಿ, ಒಂದೇ ಒಂದ್ಸಾರಿ ನನಗೆ ಆಶೀರ್ವಾದ ಮಾಡಿ ಅಂದ್ರೆ.
ಮಾಧವಿ!
ನಿಜ ಅಂದ್ರೆ ನಿಮ್ಮಂಥ ಪತಿಯನ್ನು ಪಡಿಬೇಕಾದ್ರೆ ನಾನು ಪೂರ್ವ ಜನ್ಮದ ಪುಣ್ಯವನ್ನ ಮಾಡಿದ್ದೆ ಅನ್ಸುತ್ತೆ. అందుకే ನಿಮ್ಮಂಥ ದೇವರಂತವರು ನನಗೆ ಗಂಡನಾಗಿ ಸಿಕ್ಕಿದ್ದಾರೆ. ಏನು ಅಂದ್ರೆ, ಮನೆತನದ ಮಾರ್ಯಕ್ಕಾಗಿ ನಿಮ್ಮ ಜೀವವನ್ನೇ ಬಲಿ ಕೊಡುವಂತ ಪುಣ್ಯಾತ್ಮರು ನೀವು. ಮನೆತನದ ಒಳಿತಿಗಾಗಿ ನಿಮ್ಮನ್ನೇ ಬಲಿದಾನ ಮಾಡಿಕೊಳ್ಳುವಂತ ಬಲಿಷ್ಠರು ನೀವು. ಆದ್ರೆ ದೈವ ದುರಂತದಲ್ಲಿ ಈ ಸನ್ನಿವೇಶ ನಡೆಯಬಾರ್ದಾಗಿತ್ತು. ನಡೆದು ಹೋಯ್ತು, ನಡೆದು ಹೋಯ್ತು. ಅದಕ್ಕೋಸ್ಕರ ನೀವೇನು ವ್ಯಥೆ ಪಡುವ ಅವಶ್ಯಕತೆ ಇಲ್ಲ ಅಂದ್ರೆ, ನೀವು ವ್ಯಥೆ ಪಡುವ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ
ಅದಕ್ಕೋಸ್ಕರ
ಅದಕ್ಕೋಸ್ಕರ ನನ್ನ ಮಗನಿಗೆ ಹಾಕಿದ ವಿಷಯದಲ್ಲಿ ಅದರ ಅರ್ಧದಷ್ಟು ವಿಷವನ್ನ
ವಿಷಯವನ್ನ
ನಾನು ಒಳಗಡೆ
ಮಾಧವಿ!
ಮುಂದಿನ ಜನ್ಮ ಅನ್ನೋದು ಒಂದಿದ್ರೆ ಮತ್ತೆ ಮತ್ತೆ ನಿಮ್ಮ ಸತಿಯಾಗಿ ಬಂದು ನಿಮ್ಮ ಋಣ ಮುಟ್ಟಿಸ್ತೇನೆ ಅಂದ್ರೆ, ನಿಮ್ಮ ಋಣ
ಮಾಧವಿ!
ಸಾರ್ಥಕವಾಯಿತು ಈ ಜನ್ಮ, ಸಾರ್ಥಕವಾಯಿತು. ಹಾರಾಡುವ ಈ ಜೀವಕ್ಕೆ ರೆಕ್ಕೆ ಮುರಿದೆ. ಹಾರಾಡುವ ಈ ಜೀವಕ್ಕೆ ರೆಕ್ಕೆ ಮುರಿದೆ.
ಏನಿದೆಲ್ಲ? ನನ್ನ ಬಾಳಿನ ಚದರಕದ ಆಟ.
ನಾನು ಯಾವ ಜನ್ಮದಲ್ಲಿ ಯಾವ ಪಾಪವನ್ನು ಮಾಡಿದ್ದೀನಿ ಅಪ್ಪ? ನನ್ನ ಬದುಕನ್ನು, ನನ್ನ ಬದುಕನ್ನು ಈ ರೀತಿಯಾಗಿ ಸೃಷ್ಟಿ ಮಾಡಿದ್ದೆ ನೀನು. ನ್ಯಾಯ, ನೀತಿ, ಸತ್ಯ, ಧರ್ಮ. ಈ ಕಲಿಯುಗದಲ್ಲಿ, ಈ ಕಲಿಯುಗದಲ್ಲಿ ನನ್ನ ವೈರಿಗಳನ್ನಾಗಿ ಮಾಡಿದ್ದೆ ನೀನು. ಯಾಕೆ ದೇವ, ಇಲ್ಲಿ ನ್ಯಾಯವಂತರಿಗೆ ಇಲ್ಲವಾ? ನೀತಿವಂತರಿಗೆ ನಿಲ್ಲಲು ಅವಕಾಶ ಇಲ್ಲವೇ? ಧರ್ಮವಂತರಿಗೆ ಪುಣ್ಯದ ಕೆಲಸ ಮಾಡಲು ಆದಿಶಕ್ತಿ ಕರುಣೆ ಕೂಡ ಇಲ್ಲ. ಹೇಳು ದೇವ, ಹೇಳು. ಯಾಕೆ ನಮ್ಮಂಥ ನರಮಾನವರನ್ನು ಆದಿತ ಸೂತ್ರದ ಗೊಂಬೆಗಳಂತೆ ಆಡಿಸುತ್ತಿರುವೆ ನೀನು? ಇದು ಜಗತ್ತಲ್ಲಿ, ಇದು ಜಗತ್ತಲ್ಲಿ ಸತ್ಯವಂತರಿಗೆ ನೀನು ತಂದೊಡ್ಡುವ ಸತ್ಯ ಅಥವಾ ಶಿಕ್ಷಣ? ಹೇಳು ದೇವಾ, ಹೇಳು, ಹೇಳು. ಕಲ್ಲಾಗಿ, ಕಲ್ಲಾಗಿ ಕುಳಿತಿರುವ ಕಳ್ಳ, ಕಳ್ಳ. ಎಲ್ಲ ಬಲ್ಲವನಾಗಿ ಏನು ಗೊತ್ತಿಲ್ಲದವರಂತೆ ತಮ್ಮನ್ನು ಹೊಣ ಮಾಡುವ ನೀಚ, ನೀಚ, ನೀಚ. ಇದೆಲ್ಲವೂ ನಮ್ಮ ದೈವ ದುರಂತ, ದೈವ ದುರಂತ. ಆಯ್ತು, ನನ್ನ ಸಕಲ ಸರ್ವ ಆಸ್ತಿಯನ್ನು ನನ್ನ ಮಗನಂತಿರುವ ರುದ್ರನ ಹೆಸರಿಗೆ ಬರೆದಿಟ್ಟೆ. ಹೆಂಡತಿ ಮಕ್ಕಳು ಎಲ್ಲರೂ ಹೊರಟು ಹೋದ್ಮೇಲೆ ಇನ್ನು ನಾನು ಈ ಭೂಮಿ ಮೇಲೆ ಇದ್ದು ಪ್ರಯೋಜನವಾದ್ರೆ ಏನು ಹೇಳಿ? ಏನಿಲ್ಲ. ಆಯ್ತು, ನಾನು ಯಾವುದಾದ್ರೂ ಕಾಶಿ ಅಥವಾ ಕಲ್ಯಾಣಕ್ಕೆ ಹೋಗಿ ವಿಶ್ರಾಂತಿ ಪಡಿಬೇಕು. ರುದ್ರ, ರುದ್ರ, ರುದ್ರ!
ಆಡಿಸಿದಾತ ಬೇಸರ ಓಡಿ ಆಟ ಮುಗಿಸಿದ. ಸೂತ್ರವಾರದ ಗೊಂಬೆಯ ಕಥೆಯ ಮಣ್ಣಾಗಿಸಿದ. ತಾನೇ ಒಂದು ವೈರ ಕಥೆ ಜೊತೆಗೆ ಹರಿಯಿತು, ಹೀಗೆ ನಗುತ್ತಾಯಿತು. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ಯಾರೇ ಬರಲಿ ಎಂದಿಗೂ ಹೀಗೆ ತಿಳಿಯಬಾರದು.
ಓ ತಂದೆ ವೀರ ಮಾರುತೇಶ್ವರ, ನನ್ನ ಜೀವನದಲ್ಲಿ ಏನಾಗಬಾರದು ಅಂದುಕೊಂಡಿದ್ದೆ, ಅದೇ ನಡೆದೋಯ್ತು. ನಾನು ಕೊಟ್ಟು ಒಂದೇ ಒಂದು ಮಾತಿಗೆ ತಮ್ಮ ಹೆತ್ತ ಮಗನೆಂಬುದನ್ನು ಲೆಕ್ಕಿಸದೆ ಹೆತ್ತ ಮಗನ ಪ್ರಾಣವನ್ನು ಬಲಿ ತೆಗೆದುಕೊಂಡು ಬಿಟ್ರು. ಸುತ್ತು 40 ಹಳ್ಳಿ ಇವೆ. ನ್ಯಾಯ ಇಲ್ಲ, ನ್ಯಾಯ ದೇವರೇ ಇಲ್ಲಿ ಇಲ್ಲ ಅಂದ ಮೇಲೆ ಈ ಆಸ್ತಿ ಅಂತಸ್ತು ನನಗೆ ಯಾವುದು ಬೇಡ. ನನಗೆ ಈ ನನ್ನ ದೇವರ ಬೇಕು, ದೇವರು ಬೇಕು. ಇದ್ದ ಆಸ್ತಿ ಅಂತಸ್ತನ್ನೆಲ್ಲ ಯಾವುದಾದ್ರೂ ಅನಾಥಾಶ್ರಮಕ್ಕೋ ಅಥವಾ ದೇವಸ್ಥಾನದ ಹೆಸರಲ್ಲಿ ಬರೆದು ನಾನು ಈ ನನ್ನ ದೇವರ ಧ್ಯಾನ ಮಾಡುತ್ತಾ ಬಹಳಷ್ಟು ದೂರ ಹೊರಟು ಹೋಗುತ್ತೇನೆ.
ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ.